ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ S S C C G L exam ಬಗ್ಗೆ ನಾವು ತಿಳ್ಕೊಂಡು ಹೋಗೋಣ. S S C C G L exam, so Staff Selection Commission and Combined Graduate Level Examination, ಈ ಒಂದು ಪರೀಕ್ಷೆಯ ಮಾಹಿತಿಯನ್ನು ಕುರಿತು ನಾವು ತಿಳ್ಕೊಳ್ಳೋಣ. ಸೊ ಅದರಲ್ಲಿ ಬರೋಂಥ ಸಿಲೆಬಸ್ಗಳಾಗಿರ್ಬೋದು, ಆ ಶಿಕ್ಷಣ ಆಗಿರ್ಬೋದು, ರಿಸರ್ವೇಷನ್ ಆಗಿರ್ಬೋದು, ವಯೋಮಿತಿಗಳು, ಅರ್ಹತೆಗಳು ಎಲ್ಲದನ್ನು ನಾವು ಹಂತ ಹಂತವಾಗಿ ತಿಳ್ಕೊಳ್ಳೋಣ ಬನ್ನಿ. ಅರ್ಹತೆ, ಎಲಿಜಿಬಿಲಿಟಿ. ಫಸ್ಟ್ ನಾವು ಈ ಒಂದು ಅರ್ಹತೆ ಏನೇನು ಪಡ್ಕೋಬೇಕು ಅಂತಂದಾಗ, ಅಭ್ಯರ್ಥಿಯಾಗಲು ಭಾರತೀಯ ನಾಗರಿಕನಾಗಿರಬೇಕು. ಯಾವುದೇ ಒಂದು ಕೋರ್ಸ್ನಲ್ಲಿ, ಮೀನ್ಸ್ ಬ್ಯಾಚುಲರ್ ಡಿಗ್ರಿಯನ್ನು ಯಾವುದೇ ಒಂದು ಮಾನ್ಯತೆಯ ವಿಶ್ವವಿದ್ಯಾಲಯದಿಂದ ಪಡೆದಿರಬೇಕು. ಯಾವುದಾದ್ರೂ ಒಂದು ವಿಶ್ವವಿದ್ಯಾಲಯ ಆಗಿರ್ಬೋದು. ನೆಕ್ಸ್ಟ್, ವಿಜ್ಞಾನ, ಗಣಿತ, ಸಂಖ್ಯಾಶಾಸ್ತ್ರ, ಸ್ಟ್ಯಾಟಿಸ್ಟಿಕ್ಸ್ ಸೇರಿದಂತೆ ಕೆಲವು ವಿಶೇಷ ಪೋಸ್ಟ್ಗಳಿಗೆ ನಿರ್ದಿಷ್ಟ ಸಮಯ ಶಾಖೆಗಳಲ್ಲಿ ಶೈಕ್ಷಣಿಕ ಅರ್ಹತೆ ಇರಬಹುದು. ನೋಡಿ, ಇದನ್ನೆಲ್ಲ ನಾವು ಕಲ್ತ್ಕೋಬೇಕಾಗುತ್ತೆ. ನೆಕ್ಸ್ಟ್, ವಯೋಮಿತಿ, ಏಜ್ ಲಿಮಿಟ್ ಏನಿರುತ್ತೆ? ಸಾಮಾನ್ಯವಾಗಿ ಹೆಚ್ಚುವರಿ ವಯೋಮಿತಿ ಸ್ಪಷ್ಟವಾಗಿ ಸ್ಪಷ್ಟವಿಲ್ಲ. ಇಲ್ಲಿ ಕ್ಲಿಯರ್ ಕಟ್ಟಾಗಿ ಕೊಟ್ಬಿಟ್ಟಿದ್ದಾರೆ, ವಯೋಮಿತಿ ಸ್ಪಷ್ಟವಿಲ್ಲ ಅಂತ. ಆದರೂ ಉದಾಹರಣೆಗೆ ಕೆಲವೊಂದು ಪೋಸ್ಟ್ಗಳಿಗೆ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ, ತಪ್ಪದೇ ಹದಿನೆಂಟರಿಂದ ಮೂವತ್ತು ವರ್ಷ ಹಾಗೂ ಕೆಲವು ನೇಮಕಗಳಿಗೆ ಹದಿನೆಂಟರಿಂದ ಮೂವತ್ತೆರಡು ವರ್ಷ ಪೋಸ್ಟ್ ಪ್ರಕಾರ. ಮತ್ತು ವಯೋರಹಿತ ಅಂದರೆ ಏಜ್ ರಿಲ್ಯಾಕ್ಸೇಷನ್ಸ್ ಕೂಡ ಇಲ್ಲಿ ಇದೆ. ಸೊ ಏಜ್ ಕೂಡ ಇಲ್ಲಿ ಕಂಡಕ್ಟ್ ಮಾಡಲ್ಲ ಅಂತ ಅನಿಸುತ್ತೆ ನನಗೆ. Next, S C S T ಅವರಿಗೆ ಪ್ಲಸ್ ಫೈವ್ ವರ್ಷ ಸಾಮಾನ್ಯವಾಗಿದೆ. ಒ ಬಿ ಸಿ ಪಾರ್ಟಿಯವರಿಗೆ ಪ್ಲಸ್ ಮೂರು ವರ್ಷ. ದಿವ್ಯಾಂಗ, ಪಿ ಡಬ್ಲ್ಯೂ ಬಿ ಡಿ ಅಭ್ಯರ್ಥಿಗಳಿಗೆ ಹೆಚ್ಚಿನ ಅರ್ಹತೆಗೆ ದೊರಕಬಹುದು. ಸಿಲೆಬಸ್ ನೋಡ್ಕೊಬರೋಣ ಬನ್ನಿ, ಏನೇನಿದೆ S S C C G L ಒಂದು ಸಿಲೆಬಸ್ಗಳು. ಪರೀಕ್ಷಾ ರೂಪರೇಖೆ, exam pattern. Tier F tier one ಎಲ್ಲ ಅಭ್ಯರ್ಥಿಗಳಿಗೆ ಅನಿವಾರ್ಯ, ಆನ್ಲೈನ್ ಕಂಪ್ಯೂಟರ್ ಬೇಸ್ಡ್ ಮೂಲಕ. ವಿಷಯಗಳು: General intelligence, reasoning, general awareness, quantitative aptitude, English comprehension comprehension ಪೆಂಗಳು ಪ್ರಶ್ನೆಗಳು ನೂರು ಪ್ರಶ್ನೆಗಳು, ಒಟ್ಟು ಇನ್ನೂರು ಮಾರ್ಕ್ಸು, ಸಮಯ ಅರವತ್ತು ನಿಮಿಷಗಳು. ಪ್ರತಿ ತಪ್ಪು ಉತ್ತರಕ್ಕೆ ಒಪ್ಪಿಗೆಯಂತೆ ಕಡಿತ. ಸೊ ಇಲ್ಲಿ ಯಾವುದೇ ರೀತಿಯಾದಂತಹ ಎಕ್ಸಾಮ್ನಲ್ಲಿ ತಪ್ಪು ಮಾಡಿದ್ರೆ ಅಲ್ಲಿ ಒಪ್ಪಿಗೆಯಂತೆ ನೆಗೆಟಿವ್ ಮಾರ್ಕಿಂಗ್ ಇರುವ ಒಂದು ಮಾರ್ಕನ್ನು ಕಟ್ ಮಾಡ್ತಾರೆ, ಝೀರೋ ಪಾಯಿಂಟ್ ಫೈವ್ ಮಾರ್ಕ್ಸ್ ಉದಾಹರಣೆಗೆ. ಟಿಯರ್ ಟು ಕೆಲ ವಿವಿಧ ಪೋಸ್ಟ್ಗಳಿಗೆ ಸಂಬಂಧಿಸಿದಂತೆ ಇರುತ್ತದೆ. ಸಾಮಾನ್ಯವಾಗಿ ಪೇಪರ್ ಒನ್ ಎಲ್ಲ ಅಭ್ಯರ್ಥಿಗಳಿಗೆ ಪ್ಲಸ್ ವಿಶೇಷ ಪೇಪರ್ ಎರಡು ಅಥವಾ ಮೂರು ಕೆಲವು ವಿಶೇಷ ಪೋಸ್ಟ್ಗಳಿಗೆ. ಉದಾಹರಣೆಗೆ ಎಕ್ಸಾಂಪಲ್ ಕೊಡ್ತೀನಿ, ಕೇಳಿಸ್ಕೊಳ್ಳಿ. J S O, Junior Statistical Officer ಅಥವಾ ಅಸಿಸ್ಟೆಂಟ್ ಆಡಿಟ್ ಆಫೀಸರ್ ಅಕೌಂಟ್ಸ್ ಅಕೌಂಟ್ಸ್ ಆಫೀಸರ್ ಪೋಸ್ಟ್ಗಳಿಗೆ ವಿಶೇಷ ಪೇಪರ್ಗಳು. ಇಲ್ಲಿ ಜೆ ಎಸ್ ಒಗೆ ಒಂದು ಪೇಪರ್ ಇರುತ್ತೆ, ಅಸಿಸ್ಟೆಂಟ್ ಆಡಿಟ್ ಆಫೀಸರ್ಗೆ ಒಂದಿರುತ್ತೆ, ಅಕೌಂಟ್ಸ್ ಆಫೀಸರ್ಗೆ. ಇಲ್ಲಿ ವಿವಿಧ ಪೋಸ್ಟ್ಗಳಿಗೆ ವಿಶೇಷ ಪೇಪರ್ಗಳು ಇರುತ್ತೆ. ಸಿಲೆಬಸ್ನ ನೋಡ್ಕೊಂಡು ಹೋಗೋಣ ಬನ್ನಿ. Tier one general intelligence reasoning, ಅರ್ಥಬದ್ಧ ತುಂಡಗಳು, ಅನಾಲಿಸಿಸ್, ಕೋಡಿಂಗ್, ಡಿಕೋಡಿಂಗ್, ಸರಣಿ ಸಂಖ್ಯೆ, ನಂಬರ್ ಸೀರೀಸ್, ವೀಕ್ಷಣಾ ಸಮರ್ಥನೆ ಇತ್ಯಾದಿ. ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್, ಸಂಖ್ಯಾ ಸಿಸ್ಟಮ ಭಾಗ, ಶೇಕಡವಾರು, ವ್ಯಾಖ್ಯಾನ, ರೇಷಿಯೋ, ಪ್ರೊಪೋರ್ಷನ್, ರೇಷಿಯೋ, ಸಮಯ, ಅಂತರ, ಮ್ಯಾಥಮೆಟಿಕ್ಸ್, ಜಿಯೋಮೆಟ್ರಿ, ಟ್ರಿಯೋ ಟ್ರಿಯೋಮೆಟ್ರಿ ಇತ್ಯಾದಿ. ಇದು ಸಿಲೆಬಸ್ಗಳಾಗಿರುತ್ತೆ. ಇಂಗ್ಲೀಷ್ ಕಾಂಪ್ರಹೆನ್ಷನ್, ವ್ಯಾಕರಣ ಪದಾರ್ಥ, ವಾಕ್ಯ ಸರಿ ಹೊಂದಿಸುವಿಕೆ, ಸಂದೇಶ ಪುನರ್ರಚನೆ, ಆಯ್ಕೆ, ಫಿಲ್ ಇನ್ ಇನ್ the ಬ್ಲ್ಯಾಂಕ್ಸ್ಗಳು ಫಿಲ್ ಇನ್ the ಬ್ಲ್ಯಾಂಕ್ಸ್ಗಳು. General ಅವೇರ್ನೆಸ್ಸಲ್ಲಿ ಭಾರತ ಮತ್ತು ಪಶ್ಚಿಮ ಪ್ರದೇಶಗಳ ಇತಿಹಾಸ. ಸೊ ಇಲ್ಲಿ ಜನರಲ್ ಅವೇರ್ನೆಸ್ ಏನಿದೆ ಅದರಲ್ಲಿ ಭಾರತ ಮತ್ತು ಪಶ್ಚಿಮ ಪ್ರದೇಶಗಳ ಇತಿಹಾಸ, ಭೂಗೋಳಶಾಸ್ತ್ರ, ಆರ್ಥಿಕ ಅಂಶಗಳು, ಸಿದ್ಧಾಂತಗಳು, ವರ್ತಮಾನ ಘಟನೆಗಳು ವರ್ತಮಾನ ಘಟನೆಗಳು ನಡೆ- ಇಲ್ಲಿ ಟಿಯರ್ ಟು ಪೇಪರಲ್ಲಿ ಏನೇನಿದೆ ಡಿಸ್ಕಸ್ ಮಾಡೋಣ ಬನ್ನಿ. ಪೇಪರ್ ಒನ್ನಲ್ಲಿ ಇದ್ದಂಥ ಸಾಮಾನ್ಯ ಗಣಿತ ಸಾಮರ್ಥ್ಯ, reasoning and general intelligence, English language and comprehension, general awareness, computer knowledge. So ಇಲ್ಲಿ ಕಂಪ್ಯೂಟರ್ ಜ್ಞಾನ ಪರೀಕ್ಷೆ. ಪೇಪರ್ ಟೂ ಅಲ್ಲಿ ವಿಶೇಷ ಪೋಸ್ಟ್, ಉದಾಹರಣೆಗೆ ಸ್ಟ್ಯಾಟಿಸ್ಟಿಕ್ಸ್ ಮತ್ತು ಜೆ ಎಸ್ ಒ ಪೋಸ್ಟ್ಗಳಿಗೆ ತಕ್ಕಂತೆ ಪೇಪರ್ ಟೂ ಅಲ್ಲಿರುತ್ತೆ. ಅಂದರೆ ಒಂದೊಂದು ಪೋಸ್ಟ್ಗಳಿಗೆ ಒಂದೊಂದು ರೀತಿಯಾದಂತಹ ಎಕ್ಸಾಮ್ಗಳು. ರಿಸರ್ವೇಷನ್ ಬಗ್ಗೆ ನಾವು ಚರ್ಚೆ ಮಾಡೋದಾದರೆ S C, S T, O B C, E W S, economically weaker ಸೆಕ್ಷನ್ಗಳಿಗೆ kit ಕೊಟ್ಟಿರುವಂಥ ಕೇಂದ್ರ ಸರ್ಕಾರ ನಿಯಮದ ಅನುಸಾರವಾಗಿ ರಿಸರ್ವೇಷನ್ಗಳ ನೀತಿ ಅನ್ವಯ ಮಾಡಲಾಗುತ್ತದೆ. ಕೇಂದ್ರ ಸರ್ಕಾರ ಪ್ರಕಾರ ಅನ್ವಯ ಮಾಡಲಾಗುತ್ತೆ. ಒ ಬಿ ಸಿ ಜಾತಿಯಲ್ಲಿ ಕ್ರಿಮಿಲೇಯರ್ ತೆಗೆಸಲಾಗಿದೆ. ಅಂದರೆ ಕ್ರಿಮಿಲೇಯರ್ಗೆ ಒಳಗಾದವರು ಒ ಬಿ ಸಿ ರಿಸರ್ವೇಷನ್ ಲಾಭ ಪಡೆಯಲು ಸಾಧ್ಯವಿಲ್ಲ. ಇಲ್ಲಿ ನೆನ್ಪಿಟ್ಕೊಳ್ಳಿ, ಒ ಬಿ ಸಿ ಅವರು ಕ್ರಿಮಿಲೇಯರ್ಗೆ ಯಾರಾದರೆ ಒಳಗಾದರೆ ಇಲ್ಲಿ ರಿಸರ್ವೇಷನ್ ಸಿಗಲ್ಲ. ಇಲ್ಲಿ ಅಭ್ಯರ್ಥಿ ರಿಸರ್ವೇಷನ್ ದಾಖಲೆ ಜಾತಿ ಜನರ ಪ್ರಮಾಣದಲ್ಲಿ ಸಲ್ಲಿಸಬೇಕು. ನೆಕ್ಸ್ಟ್, ಅರ್ಜಿಯ ಪ್ರಕ್ರಿಯೆ ಮತ್ತು ಸೂಚನೆಗಳು. ನೋಟಿಫಿಕೇಷನ್ ಹೊರಬರುವಂಥ ನಂತರ ಆನ್ಲೈನ್ ಅರ್ಜಿ ಭರ್ತಿ ಮಾಡಬೇಕು. ಇಲ್ಲಿ ನೋಟಿಫಿಕೇಷನ್ ಬಂದ ಮೇಲೆ ಆನ್ಲೈನ್ ಭರ್ತಿ ಮಾಡಬೇಕಾಗುತ್ತೆ. ಅರ್ಜಿ ಶುಲ್ಕ, ತಿದ್ದುಪಡಿ ಕಿಟ್ ಅವಧಿ, ಚಿಕಿತ್ಸಾ ಮೂಲದ ಮಾನದಂಡಗಳು ಪ್ರತ್ಯೇಕವಾಗಿ ನೋಟಿಫಿಕೇಷನ್ನಲ್ಲಿ ನೀಡಲಾಗುವುದು. ಇಲ್ಲಿ ಅರ್ಜಿ ಆಗಿರ್ಬೋದು, ಶುಲ್ಕ ಆಗಿರ್ಬೋದು, ತಿದ್ದುಪಡಿ ಕಿಟ್ ಆಗಿರ್ಬೋದು, ಅವಧಿ, ಚಿಕಿತ್ಸಾ, ಇವೆಲ್ಲ ಚಿಕಿತ್ಸಾ ಮೂಲಕದ ಮಾನದಂಡಗಳು, ಇವೆಲ್ಲ ಪ್ರತ್ಯೇಕವಾಗಿ ನೋಟಿಫಿಕೇಷನಲ್ಲಿ ನೀಡಲಾಗುತ್ತೆ. ಅರ್ಜಿ ಸಲ್ಲಿಸುವ ಮುನ್ನ ನಿಮ್ಮ ವಿಭಾಗ, ವಯಸ್ಸು, ಶಿಕ್ಷಣ ಅರ್ಹತೆ ಇತ್ಯಾದಿ ಎಲ್ಲ ವಿವರಗಳನ್ನು ಪರಿಶೀಲಿಸ ಪರಿಶೀಲಿಸಬೇಕು.
ಸೊ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಾಮನ ಸಾರಾಂಶ ನೋಡೋದಾದರೆ, ಶಿಕ್ಷಣ ಯಾವುದಾದ್ರೂ ಪದವಿ, ವಯೋಮಿತಿ ಹದಿನೆಂಟರಿಂದ ಮೂವತ್ತು ವರ್ಷ ಪ್ರಕಾರ ಬದಲಾಗಬಹುದು. Syllabus Tier one reasoning quant, English G A, tier two ಗಣಿತ ರೀಸನಿಂಗ್ ಇತ್ಯಾದಿ. Reservation S C, S T, O B C, E W S ಫಲಿತಾಂಶ ಕೇಂದ್ರ ನಿಯಮಗಳು ಅನುಸಾರ. ಸೊ ಇವತ್ತು ನಾವು ಇಷ್ಟನ್ನ ಚರ್ಚೆ ಮಾಡಿದ್ದೀವಿ. ಸೊ ಇನ್ನೂ ಏನಾದರೆ ನಿಮಗೆ ಮಾಹಿತಿ ಬೇಕು ಅಂದರೆ ನನಗೆ ತಿಳಿಸ್ಕೊಡಿ. S S C C G L ಒಂದು ಎಕ್ಸಾಮ್ ಮತ್ತು ಏನೇನು ಸಿಲೆಬಸ್ ಇದೆ, ಇದರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡಿದ್ದೀವಿ. ನಿಮಗಿನ್ನೂ ಏನಾದರೆ ಬೇರೆ ಎಕ್ಸಾಮ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅಥವಾ ನೋಟ್ಸ್ ಬಗ್ಗೆ ಏನಾದರೆ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.